ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣಂಗೆ ಯಾರಪ್ಪ ಇಂಥ ಬೊಂಬೆ ಕಳಿಸಿರೋದು? ಬೊಂಬೆ ನೋಡ್ತಿದ್ರೆ ಭಯ ಆಗ್ತದೆ. ಅದ್ರ ಜೊತೆ ಒಂದು ಲೆಟರ್ ಕೂಡ. ಈ ಕಡೆ ಅಪ್ಪನ ಪಾತ್ರಧಾರಿ ಬದಲಾಗಿದ್ದಾರೆ. ಜೊತೆಗೆ ಅವರು ಹೋಗಿದ್ದು ಎಲ್ಲಿಗೆ, ಸಾಹಿತ್ಯ ಮನೆಗೆ ಹೋಗಿದ್ದೆ, ಇನ್ವೈಟ್ ಮಾಡ್ತಿರೋದು ಯಾಕೆ? ಇಲ್ಲಿ ಏನಾದರೂ ಆಟ ಆಡ್ತಿದ್ದಾರೆ ಅರುಂಧತಿಯವರು? ಬಾಬಾ ಮಾತುಗಳನ್ನ ಕರ್ಣ ನೆನಪು ಮಾಡ್ಕೋತಿರೋದು ಯಾಕೆ? ಚಿಕ್ಕಪ್ಪ ಭಯ ಬಿದ್ದದ್ದು ಯಾಕೆ? ಸಾಹಿತ್ಯ ಕರ್ಣನ ಬರ್ಡೇ ಪಾರ್ಟಿಗೆ ಬರೋಕೆ ಒಪ್ಕೊಂಡ್ಲಾ ಇಲ್ವಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಅಪ್ಪನ ಪಾತ್ರಧಾರಿ ಬದಲಾಗಿದ್ದಾರೆ. ಅವರು ಫ್ರೆಂಡ್ ಜೊತೆ ಮಾತಾಡ್ತಿದ್ದಾರೆ. ಜೊತೆಗೆ ಫ್ರೆಂಡ್ಗೆ ಆ ಒಂದು ಬಿಸ್ನೆಸ್ ಬಗ್ಗೆ ಮಾತಾಡ್ತಿದ್ದಾರೆ. ಹೀಗೆ ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇವತ್ತು ನನ್ನ ಮಗ ಕರ್ಣನೇ ನನ್ನ ಲೈಫ್, ಅವನಂದರೆ ನನ್ನ ಪಂಚಪ್ರಾಣ, ಅವನೇ ನನ್ನ ಲೋಕ ಜಗತ್ತು ಅಂತ ಹೇಳೋದ್ರ ಮುಖಾಂತರ ಇವತ್ತೇ ನಮ್ಮ ಮನೆಗೆ ಬರಬಹುದಲ್ವ? ಯಾಕಂದರೆ ಇವತ್ತು ನನ್ನ ಮಗನ ಬರ್ಡೇ ಪಾರ್ಟಿ ಇದೆ, ಸಿಂಪಲ್ ಆಗಿ ಬರ್ಡೇ ಪಾರ್ಟಿ ಮಾಡ್ತಾ ಇದೀವಿ, ಗೆಟ್ ಟುಗೆದರ್ ಕೂಡ ಆಗತ್ತೆ, ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ ಬರಲೇಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕರ್ಣ ಅಮ್ಮನ ಕರ್ಕೊಂಡು ಬರ್ತಾರೆ. ಯಾಕೆ ಏನಾಯಿತು ಅರುಂಧತಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ದೇವಸ್ಥಾನಕ್ಕೆ ಹೋಗಿದ್ರ ಅಂತ ಕೇಳಿದಾಗ ಹೌದು ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳ್ತಾರೆ. ಜೊತೆಗೆ ಅಪ್ಪ ಅಲ್ಲಿ ಒಬ್ಬ ಬಾಬಾ ಬಂದಿದ್ರು, ಅವ್ರು ಏನೇನೋ ಮಾತಾಡಿದ್ರು, ಅದರಿಂದಾಗಿ ಅಮ್ಮ ಸ್ವಲ್ಪ ಪ್ಯಾನಿಕ್ ಆಗಿದ್ದಾರೆ ಅಷ್ಟೇ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರು ಅರುಂಧತಿ, ಅಂಥದ್ದು ಏನಾಯಿತು, ಯಾಕಿಷ್ಟು ಗಾಬರಿ ಆಗಿದೆಯಾ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಅದು ಆ ಬಾಬಾ ಏನಂದ್ರು ಗೊತ್ತಾ, ಅವ್ರು ಮಾತಾಡಿದ್ ನೋಡಿದ್ರೆ ತುಂಬಾ ಭಯ ಆಗ್ತದೆ. ನೀನು ಕನಸಲ್ಲಿ ಕಾಣದೇ ಇರೋದು ಎಲ್ಲವೂ ಕೂಡ ನಿನ್ನ ಜೀವನದಲ್ಲಿ ಬರ್ತಾ ಹೋಗುತ್ತೆ, ನೀನು ಊಹೆಗೆ ಮೀರಿದ ಘಟನೆಗಳು ನಡೆಯುತ್ತೆ, ನಿನ್ನ ಬದುಕಿನ ಹೊಸ ಬದುಕು ಶುರುವಾಗುತ್ತೆ, ನಿನ್ನ ಬದುಕಲ್ಲಿ ಹೊಸ ಅಧ್ಯಾಯ ತೆರೆದುಕೊಳ್ಳುತ್ತೆ, ಭೂತಕಾಲದಲ್ಲಿ ನಡೆದಂಥದ್ದು ವರ್ತಮಾನ ಕಾಲದಲ್ಲಿ ಮಳೆಯಾಗಿ ಬರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು. ಆ ಮಾತುಗಳನ್ನ ನೋಡ್ತಾ ಇದ್ರೆ ಕೇಳ್ತಾ ಇದ್ರೆ ತುಂಬಾ ಭಯ ಆಗ್ತದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಯೋಚನೆ ಮಾಡ್ತಾ ಇದ್ರೆ ಈ ಕಡೆ ಅಪ್ಪ ದಯವಿಟ್ಟು ಅಮ್ಮ ಸುಮ್ಮನೆ ಮನ್ಸು ಕಚ್ಕೊಂಡಿದ್ದಾರೆ, ಆ ರೀತಿ ಏನಿಲ್ಲ, ಏನೇನೋ ಹೇಳಿದ್ದಾರೆ, ಅದನ್ನೆಲ್ಲ ಇವರು ಸುಮ್ಮನೆ ಮನ್ಸು ಕಚ್ಕೊಂಡಿದ್ದಾರೆ ಅಷ್ಟೇ, ಅಮ್ಮ ನೀನು ಅದ್ರ ಬಗ್ಗೆ ಏನೂ ಕೂಡ ಯೋಚನೆ ಮಾಡಬೇಡ ಅಂತ ಹೇಳಿ ಕರ್ಣ ಅಲ್ಲಿಂದ ಹೋದ್ಮೇಲೆ ಈ ಕಡೆ ಅರುಂಧತಿಯವರು ನನಗೆ ಯಾಕೋ ಇದೆಲ್ಲ ನಮ್ಮ ಕರ್ಣ ಎರಡು ಬಾರಿ ಮದುವೆ ನಿಲ್ಲಿಸ್ತಾ ಅಲ್ವಾ ಸಾಹಿತ್ಯದು, ಅದರಿಂದಾನೇ ಇಷ್ಟೆಲ್ಲ ನಡೆಯುತ್ತೆ ಆಗತ್ತೆ ಅಂತ ಭಯ ಆಗ್ತದೆ, ಅದಕ್ಕೋಸ್ಕರನೇ ನಾವು ಏನಾದರೂ ಮಾಡಲೇಬೇಕು ಅಂದಾಗ ಇಲ್ಲಿ ನಾನು ಕೂಡ ಅವ್ರಿಗೆ ದುಡ್ಡನ್ನು ಸಹಾಯ ಮಾಡೋದು, ನನ್ನಿಂದ ಏನಾಗುತ್ತೋ ಅದನ್ನು ಮಾಡ್ತೀನಿ ಅಂದೆ, ಆದರೆ ಅವ್ರು ಯಾವುದಕ್ಕೂ ಕೂಡ ಒಪ್ಕೋತಾ ಇಲ್ಲ ಅಂತ ರಾಜೇಂದ್ರ ಅವರು ಹೇಳ್ತಿದ್ದಾರೆ. ಹೇಗೂ ಇವತ್ತು ಕರ್ಣನ್ ಬರ್ಡೇ ಪಾರ್ಟಿ ಇದೆ ಅಲ್ವಾ, ಆಗಿರೋ ದ್ವೇಷ ಮುನ್ಸು ಎಲ್ಲ ಕೂಡ ಬರ್ಡೇ ಪಾರ್ಟಿ ಕರೆದು ನಾವು ಒಂದು ರೀತಿ ಒಂದು ಫಂಕ್ಷನಲ್ಲಿ ಒಂದಾಗಿ ಮಾತಾಡಿದ್ರೆ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಮನಸ್ಸಿನಲ್ಲಿರ್ತಕ್ಕಂಥ ಕಹಿ ಭಾವನೆಗಳು ದೂರ ಆಗ್ಬಹುದಲ್ವ, ಅದರಿಂದ ಆಗಿರೋದು ಸ್ವಲ್ಪ ಪ್ರಮಾಣನಾರು ಕಡಿಮೆ ಆಗುತ್ತಾ, ನಮ್ಮ ಮಗನ ಬಗ್ಗೆ ಇರೋ ಕೂಡ ಕೋಪ ಹೋಗುತ್ತಲ್ವ, ಅದಕ್ಕೋಸ್ಕರ ಅವ್ರನ್ನ ಇನ್ವೈಟ್ ಮಾಡಿ ಬರೋಣ ಅಂತ ಅರುಂಧತಿಯೇ ಹೇಳಿದ್ದಕ್ಕೆ ಹೌದು ನೀನು ಹೇಳ್ತಿರೋದು ಕೂಡ ಕರೆಕ್ಟ್, ನಮ್ಮ ಮಗ ಎಂಥವನು ಅನ್ನೋ ಸತ್ಯ ಕೂಡ ಅವ್ರಿಗೂ ಕೂಡ ಅರ್ಥ ಆದಾಗ ಆಗತ್ತಾ ಅಂತ ಹೇಳಿ ಅವರು ಕೂಡ ಒಪ್ಕೋತಾರೆ ಈ ಕಡೆ ರಾಜೇಂದ್ರ ಅವರು. ನಂತರ ಇಲ್ಲಿ ಅರುಂಧತಿ ಮತ್ತು ರಾಜೇಂದ್ರ ಇಬ್ಬರು ಕೂಡ ಕರ್ಣನ ಬರ್ಡೇ ಪಾರ್ಟಿಗೆ ಇನ್ವೈಟ್ ಮಾಡುವುದಕ್ಕೆ ಸಾಹಿತ್ಯ ಮನೆಗೆ ಹೋಗ್ತಿದ್ದಾರೆ. ಆದರೆ ಇಲ್ಲಿ ಪಾಪ ಮಜ್ಜಿ ಮಾತ್ರ ಅರುಂಧತಿ ತನ್ನ ಮಗನ ಎಷ್ಟು ಹಚ್ಕೊಂಡಿದ್ದಾಳೆ ದೇವ್ರೆ, ಯಾವುದೇ ಕಾರಣಕ್ಕೂ ಅವರಿಬ್ಬರು ನಡುವೆ ಯಾವುದೇ ರೀತಿ ಬೆರ್ಕ್ ತರಬೇಡ, ಕರ್ಣನ ಬದುಕಲ್ಲಿ ಏನೂ ಕೆಟ್ಟದ್ದನ್ನು ಮಾಡಬೇಡ, ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಅರುಂಧತಿಗಿಲ್ಲ ಅಂತ ಪಾಪಮ್ಮಜ್ಜಿ ಅನ್ಕೋತಿದ್ದಾರೆ. ನಿಜವಾಗ್ಲೂ ಕೂಡ ಪಾಪಮ್ಮಜ್ಜಿನೇ ನೂಸನ್ ಅಂತ ಅನ್ನಿಸ್ತದೆ. Because ಅಲ್ಲಿ ಅರುಂಧತಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದು ಬಾಬಾ ಅರುಂಧತಿಗೆ ಅನ್ನೋದು ಅರುಂಧತಿಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಅದನ್ನು ಇಲ್ಲಿ ಕರ್ಣನ್ಗೆ ಎಚ್ಚರಿಕೆ ಕೊಟ್ಟು ಇಲ್ಲಿ ಅರುಂಧತಿ ಅವ್ರಿಗೆ ಇನ್ನು ನಿನ್ನ ಕಾಲ ಅಂತ್ಯ ಆಯಿತು, ನಿನ್ನ ನಾಟಕಕ್ಕೆ ತೆರೆ ಬೀಳೋ ಸಮಯ ಅನ್ನೋ ಒಂದು ಮುನ್ಸೂಚನೆ ಕೂಡ ಕೊಟ್ಟಾಗಿತ್ತು ಅಲ್ಲಿ ಬಾಬಾ. ಆದರೆ ಇಲ್ಲಿ ಅರುಂಧತಿಯವರು ಬೇರೆದೇ ನಾಟಕ ಮಾಡ್ತಿದ್ದಾರೆ. ಅರುಂಧತಿ ನಾಟಕನ ಇಲ್ಲಿ ಪಾಪಮ್ಮಜ್ಜಿ ಕೂಡ ನಂಬಿ ತುಂಬಾನೇ ಇನ್ನೋಸೆಂಟ್ ಆಗಿ ನಂಬ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಅರುಂಧತಿ ಅವ್ರ ನಾಟಕನ. ಹಾಗಿದ್ರೆ ಇಲ್ಲಿ ಅರುಂಧತಿ ಅವರೇ ಕೇಳಿ ಅನ್ನೋದಂತೂ 90% ಖಾತ್ರಿ ಅಂತೂ ಖಂಡಿತ ಆಗ್ತದೆ. ನಂತರ ರಾಜೇಂದ್ರ ಅವರು ಹಾಗೆ ಇಲ್ಲಿ ಅರುಂಧತಿ ಇಬ್ಬರು ಕೂಡ ಸಾಹಿತ್ಯವ್ರ ಮನೆಗೆ ಬರ್ತಾರೆ. ಒಳಗಡೆ ಹೋಗೋದಕ್ಕೂ ಮುನ್ನನೇ ನೀವು ಯಾವುದೇ ಕಾರಣಕ್ಕೂ ಕೂಡ ಕೋಪ ಮಾಡ್ಕೋಬಾರ್ದು ಅನ್ನೋ ಕಂಡೀಷನ್ ಮೇಲೇ ಅವರ ಗಂಡನ ಒಳಗಡೆ ಕರ್ಕೊಂಡು ಹೋಗ್ತಿದ್ದಾಗೆ ಸಾಹಿತ್ಯ ಎದುರಾಗ್ತಾಳೆ. ನೀವೆಲ್ಲಿ ಅಂತ ಹೇಳಿದಾಗ ಹೌದು ನಿಮ್ಮನ್ನ ನೋಡೋಕೆ ಅಂತ ಬಂದ್ವಿ ಅಂದಾಗ ಒಳಗಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ಅವರಿಬ್ರು ಕೂತ್ಕೊಂಡಿರ್ಬೇಕಿದ್ರೆ ಈ ಕಡೆ ನಳಿನವ್ರು ಬಂದಿದೆ, ಏನು ನಿಮ್ಮ ಮಗ ಹೋಗಾಯ್ತು, ಈಗ ನೀವು ಬಂದಿದ್ರ, ಯಾಕೆ ನಮ್ಮ ಮನೆಗೆ ಬರಲಿಲ್ಲ ಅಂದರೆ ನಿಮಗೆ ಊಟ ಅರ್ಗೋದಿಲ್ವಾ? ಸುಮ್ಮನೆ ಒಂದಲ್ಲ ಒಂದು ಬರ್ತಾ ಇರೋದೇ, ತೊಂದರೆ ಕೊಡ್ತಾ ಇರೋದೇ ಅಲ್ವಾ? ಈಗ ನಿಮ್ಮಿಂದ ಆಗಿರೋದೇ ಸಾಕು, ಮೊದಲೇನಿಂದ ಹೊರಡ್ತಾರೆ ಅಂತ ಹೇಳಿ ಅವ್ರ ಹೆಂಡತಿ ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗೋಕೆ ಸಿದ್ಧವಾಗಿದ್ರೆ ಚಿಕ್ಕಮ್ಮ ಏನು ಮಾಡ್ತಿದ್ರ ಅಂತ ಹೇಳಿ ಸಾಹಿತ್ಯ ಶಾಕ್ ಆಗ್ತಿದ್ದಾಳೆ. ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ರಾಜೇಂದ್ರ ಅವರಂತೂ ನನ್ನ ಹೆಂಡತಿ ಕೈ ಬಿಟ್ಬಿಡಿ, ನಾವು ನಿಮ್ಮ ಮನೆಗೆ ಬಂದಿದ್ವಿ ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಮಾಡೋದು ಎಷ್ಟು ಸರಿ, ನನ್ನ ಮುಂದೆನೇ ನಾನು ಹೆಂಡತಿ ಕೈ ಇಟ್ಕೊಂಡು ಎಳೀತಿದ್ದೀರಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಚಿಕ್ಕಪ್ಪ ನಳಿನ್ ಅವರ ಗಂಡ ವೆಂಕಟೇಶ್ ಅವ್ರು ಬರ್ತಾರೆ. ಸಾಹಿತ್ಯ ಚಿಕ್ಕಪ್ಪ ಏನ್ರಿ ಏನಾಯಿತು, ನಿಮ್ಮ ಮನೆಗೆ ನಾವು ಬನ್ನಿ, ನಮ್ಮ ಮನೆಗೆ ನೀವು ಬನ್ನಿ ಅಂತ ಕೇಳಿದ್ರ? ಯಾಕೆ ಬಂದಿದ್ರ ನಮ್ಮ ಮನೆಗೆ? ನಾವೇ ನಿಮ್ಮ ಮನೆಗೆ ಬಂದಿಲ್ಲ, ನೀವು ಎಷ್ಟು ಶ್ರೀಮಂತರಾಗಿರ್ಬೋದು, ಆದರೆ ನೀವು ಇವಾಗಿರೋದು ನಮ್ಮ ಮನೇಲಿ, ಸುಮ್ಮನೆ ಇಲ್ಲಿಂದ ಹೋಗ್ತಾರೆ, ನಿಮ್ಮ ಮಗನಿಂದ ಆಗಿರೋ ಪ್ರಾಬ್ಲಮ್ಮೇ ಸಾಕು, ಇನ್ಯಾಕೆ ಬಂದಿದ್ರ ನಮ್ಮ ಮನೆಗೆ ಅಂತ ಹೇಳ್ತಿದ್ರೆ, ಇಲ್ಲಿ ನಾವು ಬಂದಿರೋದು ಯಾತಕ್ಕೆ ಅಂತ ಹೇಳಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಅರುಂಧತಿ ಅವರು ಹೇಳೋಕೆ ಮುಂದಾಗ್ತಾ ಇದ್ರೆ ಇಲ್ಲಿ ಚಿಕ್ಕಪ್ಪ ಮಾತ್ರ ಯಾವುದೇ ರೀತಿ ಅವಕಾಶ ಕೊಡ್ತಿಲ್ಲ. ನೋಡಿ, ನಾನು ಕೂಡ ಇಷ್ಟೊತ್ತು ನೀವು ಮಾತಾಡ್ತಾ ಇದ್ರು ಕೂಡ ಸುಮ್ಮನಿದ್ದೀನಿ, ನಿಮ್ಮೊಬ್ಬರಿಗೆ ಅನ್ಯಾಯ ಆಗಿಲ್ಲ ರೀ, ನಿಮ್ಮ ಮನೇಲಿ ಇಟ್ಕೊಂಡು ನನ್ನ ಮಗಂಗೂ ಕೂಡ ನಿಮ್ಮ ಮನೆಯವ್ರು ವಿಷ ಹಾಕಿ ಕೊಲ್ಲೋಕೆ ನೋಡಿದ್ರ ಆ ಸಿಟಿ ಈಗ ನಮ್ಮನ್ನು ಇನ್ನೂ ಕೂಡ ಇದೆ ಅಂತ ಹೇಳ್ತಿದ್ರೆ ಏನು ಮಾಡ್ಕೋತೀರಾ ಅಂತ ಹೇಳ್ತಿದ್ರೆ, ಏನು ಮಾಡ್ಕೋತೀನಿ, ಈಗಲೇ ಪೊಲೀಸ್ ಅವ್ರಿಗೆ ಹೇಳಿದ್ರೆ ಮತ್ತೆ ಕೇಸ್ ರೀಓಪನ್ ಆಗುತ್ತೆ ಅಂತ ಹೇಳಿದಾಗ ಇಲ್ಲಿ ಗ್ರೀಷ್ಮಾ ಮತ್ತು ನಳಿನ್ ಅವರು ಹೆದರ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ರೆ ಏನು ಮಾಡ್ಕೋತೀರಾ, ಮಾಡ್ಕೊ ಹೋಗ್ರಿ ಅಂತ ಇಲ್ಲಿ ಚಿಕ್ಕಪ್ಪ ವೆಂಕಟೇಶ್ ಅವರು ಹೇಳ್ತಾ ಇದ್ರೆ, ದಯವಿಟ್ಟು ನಾವು ಇಲ್ಲಿ ಗಲಾಟೆ ಮಾಡೋಕೆ ಬಂದಿರುವುದಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವಿಲ್ಲಿಗೆ ಬಂದಿರೋದು ಆಗಿರೋದನ್ನೆಲ್ಲ ಮರೆತು ನಮ್ಮ ಮಗನ ಕರ್ಣನ ಇವತ್ತು ಬರ್ಡೇ ಇದೆ, ಅದಕ್ಕೋಸ್ಕರ ನಿಮ್ಮನ್ನ ಕರೆಯೋಕೆ ಅಂತ ಬಂದಿದ್ದೀವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಏನೋ ಕೆಟ್ಟ ಘಟನೆ ನಡೆದೋಗಿದೆ, ಅದನ್ನೇ ಮನಸ್ಸಲ್ಲಿ ಇಟ್ಕೋತಾ ಹೋದರೆ ಹೀಗೆ ದ್ವೇಷ ಬೆಳೀತಾ ಹೋಗುತ್ತೆ, ದಯವಿಟ್ಟು ಅದನ್ನೆಲ್ಲವನ್ನ ಕೂಡ ಮರೆತು ನಮ್ಮ ಫಂಕ್ಷನ್ಗೆ ಬನ್ನಿ ಅಂತ ನಿಮ್ಮನ್ನ ಕರೆಯೋಕೆ ಬಂದಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯವಾಗಿ ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಜೊತೆಗೆ ಆ ಕಡೆ ತಗೊಂಡ್ರೆ ಕರ್ಣಂಗೆ ಬಂದು ಪಾರ್ಸಲ್ ಬಂದಿದೆ, ಈ ಕಡೆ ಭರತ್ ಬಂದಿದೆ, ಇದು ಸಾಹೇಬ್ರಿಗೆ ಬಂದಿರೋ ಪಾರ್ಸಲ್ ಅಂತ ಕೊಡ್ತಾರೆ. ಏನಿದು?
ಈ ರೀತಿ ಬಂದಿದೆಯಲ್ಲ, ಹೆಸರು ಗಿಸ್ರು ಏನೂ ಇಲ್ಲದೆ ಅಂತ ಅನ್ಕೋತಿದ್ದಾಗೆ ಸುಂಚನ, ಡುಮ್ಮು ಹಾಗೆ ಕರ್ಣ ಎಲ್ಲರೂ ಕೂಡ ಬರ್ತಾರೆ. ಅಣ್ಣ, ನಿನ್ಗೆ ಯಾವುದೋ ಪಾರ್ಸಲ್ ಬಂದಿದೆ ಅಂತ ಹೇಳ್ತಿದ್ರೆ ಯಾರೋ ಬರ್ಡೇಗೆ ಗಿಫ್ಟ್ ಕಳಿಸಿರ್ಬೋದು ಅಂತ ಅನ್ಕೊಂಡಿದ್ದೆ. ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ರೆ ಬಿಗ್ ಶಾಕ್, ಯಾವುದೋ ಒಂದು ಮಾಟ ಥರ ಮಾಡಿರೋ ಒಂದು ಕಪ್ಪು ಗೊಂಬೆ ಥರ ಇದೆ. ಜೊತೆಗೆ ಮೇಲ್ಗಡೆ ಒಂದು ಬ್ಲ್ಯಾಕ್ ರೋಸ್ ಇದೆ. ಇದು ಎಲ್ಲವನ್ನ ನೋಡಿದೆ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಅದರಲ್ಲಿ ಒಂದು ಲೆಟರ್ ಕೂಡ ಇರತ್ತೆ. ಹೊಸ ಒಂದು ಬದುಕಿನ ದಾರಿ ಈಗ ಶುರು ಅಂತ ಬರ್ದಿರತ್ತೆ. ಅದನ್ನ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ಯಾರಿಗೆ ಇಷ್ಟು ಧೈರ್ಯ ಇರೋದು ನನಗೆ ಇದನ್ನೆಲ್ಲ ಕಳಿಸೋದಕ್ಕೆ ಅಂತ ಕರ್ಣ ಹೇಳ್ತಿದ್ರೆ, ಏನಿದು, ಯಾರಾದರೂ ಈ ರೀತಿ ಬ್ಲ್ಯಾಕ್ ರೋಸ್ ಕಳಿಸ್ತಾರ, ಏನಿದು ಅಂದಾಗ ಯಾರೋ ಪ್ರ್ಯಾಂಕ್ ಮಾಡುವುದಕ್ಕೆ ಬರ್ಡೇ ದಿನ ಕಳಿಸಿರ್ಬೋದು ಅಂತ ಸಿಂಚು ಹೇಳಿದಾಗ, ಯಾರಾದರೂ ಬ್ಲ್ಯಾಕ್ ರೋಸ್ ಕಳಿಸ್ತಾರ ಬರ್ಡೇ ದಿನ, ಜೊತೆಗೆ ಗೊಂಬೆ ಹೇಗಿದೆ ಅಂತ ಹೇಳ್ತಿದ್ದಾರೆ. ಆ ಗೊಂಬೆ ಒಳ್ಳೆ ಹೇಗಿದೆ ಅಂದರೆ ಕಣ್ಣನ್ನೇ ಕೊಂದು ಹಾಕ್ಬಿಡ್ತೀನಿ ಅನ್ನೋ ರೀತಿ ಮಾಟ ಮಾಡಿಸ್ದಾಗಿದೆ. ಅಂಥ ಬೊಂಬೆನ ಕಳಿಸಿದ್ದಾರೆ. ಅದ್ರ ಜೊತೆಗೆ ಎಚ್ಚರಿಕೆನ ಕೂಡ ಕಳಿಸಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಅಲ್ಲಿ ಬಾಬಾ ಹೇಳಿದ ಮಾತು ನಿಜ ಆಗತ್ತೆ ಅಂತ ಅನಿಸ್ತದೆ. ಬಾಬಾ ಹೇಳಿದ್ರಲ್ವಾ, ಇವತ್ತು ನಿನ್ನ ಬದುಕಿನ ಹೊಸ ಪರ್ವ ಶುರುವಾಗುತ್ತೆ, ಹೊಸದೊಂದು ಹಾದಿ ತೆರೆದುಕೊಳ್ಳುತ್ತೆ, ಇಂದಿನಿಂದ ನಿನ್ನ ಬದುಕಿನ ದಿಕ್ಕೆ ಬದಲಾಗುತ್ತೆ ಅಂತ, ಇದೇ ರೀತಿ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ ಬರುತ್ತೆ ಈ ಕಡೆ. ಹಾಗಿದ್ರೆ ಬಾಬಾ ಹೇಳಿದ್ದೆಲ್ಲ ನಿಜ ಆಗುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣ ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯ ಅಮ್ಮಂಗೆ ಗೊತ್ತಾಗಬಾರ್ದು, ಆಲ್ರೆಡಿ ಹೆದರ್ಕೊಂಡಿದ್ದಾರೆ, ಮತ್ತಷ್ಟು ಗಾಬರಿ ಆಗ್ತಾರೆ, ಈ ವಿಷಯ ಯಾರು ಕೂಡ ಹೇಳಬಾರ್ದು ಅಂತೇಳಿ ಕರ್ಣ ಹೇಳಿದಾಗ ಖಂಡಿತ ಅಂತ ಹೇಳ್ತಾರೆ. ಹಾಗಿದ್ರೆ ಇದನ್ನ ಯಾರು ಕಳಿಸಿರ್ಬೋದು? ಇಲ್ಲಿ ಅರುಂಧತಿಯವರೇ ಕಳಿಸಿರೋ ಚಾನ್ಸಸ್ ತುಂಬಾನೇ ಇದೆ. ಇದೆಲ್ಲ ಮುಖವಾಡ ತೆರೆದುಕೊಳ್ಳೋದು ಒಂದಲ್ಲ ಒಂದಿನ ಖಂಡಿತ ತೆರೆದುಕೊಳ್ಳುತ್ತೆ. ಆ ದಿನಕ್ಕೋಸ್ಕರ ನಾವು ಕಾದು ನೋಡಬೇಕಾಗಿದೆ. ಇದೆಲ್ಲದ್ರ ಜೊತೆಗೆ ಆ ಕಡೆ ಸಾಹಿತ್ಯ ಹಿಂದು ಮುಂದೆ ನೋಡ್ತಿದ್ದಾಳೆ. ಆ ಇನ್ವಿಟೇಷನ್ನ ತಗೊಳ್ಳೋದಕ್ಕೆ ಒಂದು ಗಿಫ್ಟ್ನ ಜೊತೆಗೆ ಬಂದಿದ್ದಾರೆ ರಾಜೇಂದ್ರ ಹಾಗೆ ಅಲ್ಲಿ ಅರುಂಧತಿಯವರು. ಕರ್ಣ ಇಲ್ಲಿ ಸಾಹಿತ್ಯ ತಾತ ತಗೋಮ ಅಂತ ಕ್ಯಾಪ್ಟನ್ ಹೇಳಿದ ತಕ್ಷಣ ಇಲ್ಲಿ ಸಾಹಿತ್ಯ ತಗೋತಾಳೆ. ದಯವಿಟ್ಟು ಬರಲೇಬೇಕು ನಿಮ್ಮ ಫ್ಯಾಮಿಲಿ ನೀವು ಎಲ್ಲರೂ ಕೂಡ ಅಂತ ಹೇಳಿ ಇಲ್ಲಿ ರಾಜೇಂದ್ರ ಮತ್ತು ಅರುಂಧತಿಯವರು ಅಲ್ಲಿಂದ ಹೊರಡ್ತಿದ್ದಾರೆ ಇನ್ವಿಟೇಷನ್ನ ಕೊಟ್ಟು. ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಅವರಿಬ್ರು ಹೊರಡಬೇಕು. ಅಷ್ಟರಲ್ಲಿ ಸಾಲ್ಗಾರರು ಮನೆಗೆ ಬರ್ತಾರೆ. ಇಲ್ಲಿ ಎಂದಿನಂತೆ ವೆಂಕಟೇಶ್ ಅವರು ತಾನಿಲ್ಲ ಅಂತ ಹೆಂಡತಿ ಮುಖಾಂತರ ಹೇಳಿಸೋಕೆ ಮುಂದಾಗ್ತಿದ್ದಾರೆ. ಮನೆಯಲ್ಲಿ ಇದ್ದಾನೆ ಗೊತ್ತು, ಮೊದಲು ಕರಿ ಅಂತ ಹೇಳ್ತಿದ್ದಾರೆ. ಇಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಇಲ್ಲಿ ನಳಿನ ಅವರು ಬಂದ ತಕ್ಷಣ ಹೇಳ್ತೀನಿ ಸಾಲ ತೀರಿಸ್ತಾರೆ ಅಂತ. ಅಷ್ಟರಲ್ಲಿ ಇಲ್ಲಿ ಆ ಒಂದು ಸೇಟುನ ಹೆಂಡತಿ ಬಂದಿದ್ದೆ, ಜಬರ್ದಸ್ತಾಗಿ ಚೇರ್ ಮೇಲೆ ಹಾಕೊಂಡು ಕುತ್ಕೊಂಡಿದ್ದೆ. ಕರಿಯಮ್ಮ ನಿನ್ನ ಗಂಡನ ಅಂತ ಹೇಳಿ ಈ ಕಡೆ ಜಬರ್ದಸ್ತ್ ಮಾಡ್ತಿದ್ದಾಗೆ ಚಿಕ್ಕಪ್ಪ ಬರ್ತಾರೆ. ಅವ್ರ ಮೇಲೆ ಕೈ ಮಾಡೋಕೆ ಮುಂದಾಗ್ತಿದ್ದಾಗೆ ಸಾಹಿತ್ಯ ಬಂದು ಅದನ್ನು ತಡಿತಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು, ಯಾವ ರೀತಿಯ ಟ್ವಿಸ್ಟ್ ಟರ್ನ್ ಕಾದಿದೆ ತಿಳ್ಕೊಬೇಕು ಅಂದರೆ ಮುಂದೆ ನಾವು ವಿಡಿಯೋಗೋಸ್ಕರ ರೀಚ್ ಮಾಡಿ.